ನಮ್ದು ಏನೂ ಶ್ರಮ ಇಲ್ಲದೆ ಭೂಮಿ ತಾಯಿ ಇಷ್ಟು ಕೊಡ್ತಾಳ. ಇಷ್ಟೇ ಸಣ್ಣ ಬಾಲ್ಕನಿ ಅದ, ಬಾಲ್ಕನಿ ಗಾರ್ಡನಿಂಗ್ ಅಂತಾನೆ ಮಾಡ್ಬೋದು.
ಹಾ ಹ್ಮ್
ಮನಿ ಒಳಗೆ ನಾವು ಎಷ್ಟು ಹಸಿರು ಸಸ್ಯಗಳನ್ನ ಇಟ್ಕೋತೀವೋ ಎರಡು ರೀತಿಯಿಂದ ಬಹಳ ದೊಡ್ಡ ಲಾಭ ಅದಕ್ಕೆ.
ಹ್ಮ್ ಹ್ಮ್ ಪೂರ್ತಿ ಜೇನಿಂದ ಇದಲ್ಲ.
ಹೌದು ಹೌದು.
ಆವಾಜ್. ಹ್ಮ್
ಇದು ಕಲಿಯಾಂಡ್ರ ಅಂತ.
ಹಾ ಹಾ
ದ್ವಿದಳ ಸಸ್ಯ.
ಓ
ನನಗಿದು ಬಹಳ ದಿವಸ ತನಕ ಈ ಹೆಸರು ನೆನಪು ಉಳಿತಿದ್ದಿಲ್ಲ, ಕಲಿಯಾಂಡ್ರ ಅಂತ.
ಹಾ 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 ಹೌದು.
ಅಥಣಿಯೊಳಗೆ ನಮ್ಮ ಮನಿಯೊಳಗೆ ಕೆಲವು ವರ್ಷ ಒಬ್ಬ ಕಲಂದರ್ ಅಂತ ಹುಡುಗ ಇದ್ದ.
ಹಾ
ಅದಕ್ಕೆ ನಾ ಏನ್ ನೆನಪು ಕಲಂದರ್ ಹೂವು ಅಂತ ನನ್ನ ಸಲಾಗಿ ನಾನು ಮಾಡ್ಕೊಂಡ್ಬಿಟ್ಟೆ ಅದನ್ನ.
ಹಾ ಹಾ
ಇದು ಬಹಳ ಚಂದ ಹೂವು. ಸನ್ಬರ್ಡ್ ಅನ್ನುವಂತ ಪಕ್ಷಿಗೆ ಬಹಳ ಪ್ರೀತಿ.
ಹಾ ಹಾ
ಮತ್ತ ಈ ಜೇನು ಹುಳಕ್ಕಂತೂ ಬಹಳ ಪ್ರೀತಿ. ನಾವೊಂದ್ ಸ್ವಲ್ಪ ಮೌನವಾಗಿ ನಿಂತೀವಿ ಅಂದ್ರೆ ಜೇನು ಹುಳುವಿನ ಝೇಂಕಾರ ಕೇಳಿಸ್ತದ.
ಅದ್ರ ಆವಾಜ್. ಹೌದು
ಮತ್ತೆ ನೋಡ್ಲಿಕ್ಕೂ ಎಷ್ಟು ಚಂದ ಅಂತಂದ್ರ ಅದು
ಹೌದು. ಆ ಪಕ್ಷಿ ಬಂದಿರ್ತ ಇಲ್ಲಿ.
ಓ ಬಂದಿರ್ತದ, ಬಹಳ ಬರ್ತದ.
ಹ್ಮ್ ಹ್ಮ್ ಯಾವ ಟೈಮಿಗೆ ಬರ್ತದ್ರಿ ಅದು ಜಾಸ್ತಿ?
ಏ ನೋಡ್ರಿ.
ಹಿಂಗ್ ಬೆಳಿಗ್ಗೆ ಹೊತ್ನ್ಯಾಗ ಬರೋದು ಕಾಣ್ತದ.
ಬೆಳಿಗ್ಗೆ ಹೊತ್ನ್ಯಾಗ ಸ್ವಲ್ಪ ಇಲ್ಲಿ ಓಡಾಟ ಕಡಿಮೆ ಇದ್ದಾಗ ಅದು.
ಹ್ಮ್ ಕಡಿಮೆ ಆದ್ರ ಬರ್ತದ. ಕಲ್ಯಾಣ್ರ.
ಇದು ಎರಡೂ ಕಡೆ ಕಲಿಯಾಂಡ್ರ ಕಲಂದರ್ ಮಾಡ್ಕೊಂಡಿರೋದ್ರಿಂದ ನಮಗ ಸ್ವಾಗತಕ್ಕೆ ಹೂವಿನ ಹಾಸಿಗೆ ಇಲ್ಲಿ.
ಹಾ ಹಾಸಿಗೆ ಕಮಾನು ರೆಡಿ.
ಇದು ನೀರ್ಲ ಹಣ್ಣಿನ ಗಿಡ.
ಹ್ಮ್
ಹಣ್ಣು ಸುರಿತಾವ ಹಂಗ.
ಓ
ಇದು ಮಾವು, ಇದು ಹುಣಿಸೆ.
ಹಿಂಗ್ ಬೇರೆ ಬೇರೆ ಬೆಳಿಲಿಕ್ಕೆ ಅವಕ್ಕೇನ ಏನೂ ತೊಂದ್ರೆ ಇಲ್ಲ.
ಏನಿಲ್ಲ, ತಮ್ಮ ತಮ್ಮ ನಡು ತಾವು ಹೊಂದಾಣಿಕೆ ಮಾಡ್ಕೊಂಡ್ಬಿಡ್ತಾವು.
ಹಾ
ಇದು ಹಲಸು.
ಅವು ಅವು ಕೊಡೋದ್ ತಗೊಳ್ಳೋದು ಅವ್ರವ್ರ ನಡು ಬಿಟ್ಟಿರ್ತದ.
ಆಹಾ, ಅವತರ ನಡು ಬಹಳ ದೊಡ್ಡ ಪ್ರಮಾಣದ ಕೊಡು ತಗೊಳ್ಳುವಂತ ವ್ಯವಹಾರ ನಡೆದಿರ್ತದ, ಹೊಂದಾಣಿಕೆ ಮಾಡ್ಕೋತಾವು.
ಹ್ಮ್ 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 ಬರೋಬರ.
ತೀರಾ ಅಪರೂಪಕ್ಕೊಮ್ಮೆ ಒಂದ್ರ ಮೇಲೆ ಇನ್ನೊಂದ್ರದ್ದು ಇದನ್ನ ಆಗ್ಬಿಟ್ಟು ಸಮಸ್ಯೆ ಮಾಡ್ಕೋತಾವ.
ಹಾ ಹಾ
ಆದ್ರೆ ಬಹಳಷ್ಟು ಸಲ ಹೊಂದಾಣಿಕೆ ನಡೆದು ಬಿಡ್ತದ.
ಹ್ಮ್ ಹ್ಮ್ ಹೌದ್ ಮತ್ತೆ.
ಮನುಷ್ಯಂತರ ಅಲ್ಲ.
ಮನುಷ್ಯನಂಗಲ್ಲ ಇದು.
ಇದು ದಾಸವಾಳದ ಹೂವು.
ಎಮ್ಮಿದೇನ್ರಿ?
ಇದು
ಹಾ ಹಾ ಹಾ
ಬಹಳ ಮಂದಿಗೆ ಏನ್ ಗೊತ್ತಿಲ್ಲ ಅಂದ್ರ
ಹ್ಮ್
ಈ ದಾಸವಾಳ ಎಲಿ ಇದರಿಂದ ಬಹಳ ಚಲೋ ಶಾಂಪೂ ಮಾಡ್ಕೊಂಡ್ಬಿಡ್ಬೋದು.
ಹ್ಮ್
ನೀವು ಸುಮ್ಮನೆ ಒಂದ್ ಅರ್ಧ ತಾಸು ನೆನೆ ಇಟ್ಟು ಬಿಟ್ರೆ ಅಂದ್ರೆ ಅದು ಆಗೋಗ್ಬಿಡ್ತದ.
ಹಾ
ಆಮೇಲೆ ಇದು ಏನದಲ್ಲ, ಇದನ್ನ ತಿಂದು ಬಿಡ್ಬೋದು ನೀವು.
ದಾಸವಾಳ ಹೂನ
ದಾಸವಾಳ ಹೂನೆ ನೀವಂತ ತಿಂದು ನೋಡ್ರಿ,
ತುಂಬ ತೆಗೆಯೋದದ, ತಿನ್ನೋದದ.
ತುಂಬ ತೆಗೆಯೋದ ತಿಂದು ಬಿಡೋದು.
ಏನ್ ಮುಖ್ಯವಾಗಿ ಏನ್ ಸಿಗೋದು ಇದರಿಂದ?
ಏನಂದ್ರೆ ಇದ್ರೊಳಗ ಕಬ್ಬಿಣದ ಅಂಶ ಹೆಚ್ಚಿರ್ತದ.
ಪೂರ್ತಿ ಹಿಂಗ.
ಹಾ, ನೀವು ಪಾನಕ ಮಾಡ್ಕೊಂಡ್ ತಗೋರಿ, ಚಟ್ನಿ ಮಾಡ್ಕೊಂಡ್ ತಿನ್ರಿ, ಪರೋಟ ಮಾಡ್ರಿ.
ಹ್ಮ್ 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 ಹ್ಮ್
ಈ ಹೂವುಗಳನ್ನು ಒಣಗಿಸಿ ಬಿಟ್ಟು ಸಾಕಷ್ಟು ಪ್ರಮಾಣದಾಗ ಮಾರಾಟ ಮಾಡ್ಕೋತಾರ.
ಹ್ಮ್
ನಮಗೇನಂದ್ರ ಬೇಕಾದಷ್ಟು ಮಂದಿ ಮನೆಯೊಳಗೆ ದಾಸವಾಳ ಹೂ ಇರ್ತದ, ತಿನ್ನುವುದು ಗೊತ್ತಿಲ್ಲ.
ಬರ್ತದ. ಹೌದು.
ಹಾ, ಎಲೆಯಿಂದ ಇದೇನ್ ದಾಸವಾಳ ಹೂವಿನ ಎಲೆ ಇರ್ತದ, ಇದನ್ನೊಂದು ಅರ್ಧ ತಾಸು ನೀರೊಳಗೆ ನೆನೆ ಇಟ್ಟು ಅದು ಜಿಗಿಟ್ ಜಿಗಿಟ್ ಇದನ್ನ ಬರ್ತದ ಅದಕ್ಕ.
ಶಾಂಪೂ ಅದು ಎಲ್ಲಿಲೆ ಮಾಡ್ತಾರ? ಹ್ಮ್ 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 ಹ್ಮ್
ಅದನ್ನ ಶಾಂಪು ಗತೆ ಬುರುಗಾಗ್ಬಿಡ್ತದ.
ಓಹೋ, ಮತ್ತೇನು ಮಿಕ್ಸ್ ಮತ್ತೆ ಏನು ಹಾಕೋದ್ ಬೇಡ.
ಭಾರಿ ಸುಲಭ, ಏನೇನು ಬೇಡ, ಏನೇನು ಬೇಡ, ಏನು ಬೇಡ, ಲಾಳ ಲಾಳ ಆಗ್ಬಿಡ್ತದ ಅದು.
ಹ್ಮ್ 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 ಇದ್ರಿ.
ಎಲ್ಲಾ ಬಣ್ಣದ ದಾಸವಾಳ ಹೂನು ತಿನ್ಬಹುದು.
ಓ,
ಕೆಂಪು, ಬಿಳಿ, ಕೇಸರಿ, ಗುಲಾಬಿ ಎಲ್ಲಾ ಬಣ್ಣದ ಹೂನು ತಿನ್ಬೋದು ನಾವು.
ಅದು
ಇದು ಸಣ್ಣದೊಂದು ನಮ್ಮ ದನದ ಕೊಟ್ಟಿಗೆ.
ಮಹೇಶ್. ಹಾ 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 ಹಾ
ಸದ್ಯಕ್ಕೆ ಒಂದೇ ಎಮ್ಮೆ ಇರೋದು. ಈ ಒಂದು 15 ವರ್ಷದಿಂದ 8 ಎಮ್ಮೆ ಇದ್ವು.
ಇಲ್ಲೇ. ಹ್ಮ್ ಹ್ಮ್
ನಮ್ ತೋಟದೊಳಗನೆ ದಿನಾಲು ಮುಂಜಾನೆ ಹಾಲು ತಗೊಂಡು ಹೋಗುದು, ಸಂಜೆನಾಗ ಹಾಲು ತಗೊಂಡು, ಅದು ದೊಡ್ಡ ಕೆಲಸ ಆಗ್ಬಿಡ್ತು.
ಹಾ, ಆದ್ರೆ ಎಂಟಿದ್ರೆ ದೊಡ್ಡ ಕೆಲ್ಸ ಅದ. ಹೌದೌದು, ಅದೇ ದೊಡ್ಡ ಕೆಲ್ಸ.
ಆಮೇಲೆ
ಈಗ ಒಂದ ಒಂದ.
ಈಗ ಸದ್ಯಕ್ಕೆ ಒಂದೇ ಇರೋದು.
ಹ್ಮ್ ಹ್ಮ್
ಇದು ಲವಂಗ ತುಳಸಿ.
ಹ್ಮ್ ಹ್ಮ್
ಈಗ ಬಿಸಿಲಿರೋದ್ರಿಂದ ಮಳಿ ಕಡಿಮೆ, ನೀರ್ ಕಡಿಮೆ ಆಗಿರೋದ್ರಿಂದ ಎಲಿ ಸಣ್ಣ ಸಣ್ಣ ಅವ ಇವು.
ಹ್ಮ್ ಹೌದು.
ಅಲ್ಲಿ ಹಿಂದೆ ಒಂದ್ ಕಡೆ ನೀರ್ ಸಿಗ್ಲಿಕ್ಕತ್ತದ, ಅಲ್ಲಿ ದೊಡ್ಡ ದೊಡ್ಡ ಎಲಿ ಅವ.
ಹ್ಮ್ ಹ್ಮ್
ಇದು ಮುಖ ಶುದ್ಧಿ.
ಹ್ಮ್ ಹೌದು.
ನೀವು ಊಟ ಮಾಡಿ ಮನಿ ಹೊರಗ್ ಬಂದ್ ಕೆಲ್ಸಕ್ಕೆ ಹೊಂಟ್ರಿ ಅಂದ್ರ ಒಂದ್ ಎಲಿ ತಿಂದು ಹೋಗ್ಬಿಡುದು.
ಹಾ ಏ
ಕೆಮ್ಮಿಗೆ ಭಾರಿ ಚಲೋ ಔಷಧಿ ಇದು.
ಹ್ಮ್ ಹ್ಮ್ ಹ್ಮ್
ಇದು ಒಂಥರದ ಮಲ್ಲಿಗೆ.
ಹ್ಮ್ ಹ್ಮ್
ಇನ್ನೊಂದು ವಿಶೇಷ ನಾನು ಹಂಚ್ಕೊಳ್ಬೇಕು, ಆಶ್ಚರ್ಯ ಅಂತಂದ್ರ ಇದು ಮೆಕ್ಸಿಕನ್ ಸನ್ಫ್ಲವರ್ ಅಂತ ಕರೀತಾರೆ.
ಹಾ ಹಾ
ಆಶ್ಚರ್ಯ ಏನಂದ್ರೆ ಈಗ ಒಂದು 5 ವರ್ಷದ ಹಿಂದೆ ಇದು ಇರ್ಲೇ ಇಲ್ಲ, ಇಡೀ ಕರ್ನಾಟಕದೊಳಗೆ ಎಲ್ಲೂ ನೋಡಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಇಡೀ ಕರ್ನಾಟಕ ತುಂಬಾ ಆಗ್ಬಿಟ್ಟದ ಮೆಕ್ಸಿಕನ್ ಸನ್ಫ್ಲವರ್ ಅಂತ. ಹಳದಿ ಹಳದಿ ಹೂ ಆಗ್ತದೆ.
ಹಂಗದ.
ಎಷ್ಟು ಸುಲಭ ಅಂತಂದ್ರೆ ಕಟ್ ಮಾಡಿ ಬೆಳೆಸೋದು.
ಹ್ಮ್
ಒಂದ್ ಸಣ್ಣ ತುಂಡು ತಗೊಂಡು ಕಟ್ ಮಾಡಿ ಇಟ್ಟು ಬಿಟ್ರೆ ಬೆಳೆದ್ ಬಿಡ್ತದೆ. ಊರೂರೊಳಗೆ ನೋಡಿದ್ ನಾನು ಇದನ್ನು. ಅದು ಹೆಂಗ್ ಹಬ್ಕೋತ ಹೋಗಿದ್ದದನ್ನು ಏನೋ ಆಶ್ಚರ್ಯ.
ಗೊತ್ತಿಲ್ಲ. ಹಾ, ಬಹುಶಃ ಪಕ್ಷಿ ಪ್ರಾಣಿಗಳಿಂದನೂ ಅದು ಬೇರೆ ಬೇರೆ ಕಡೆಯಿಂದ ಜನನ ತಗೊಂಡ್ ಹೋಗ್ತಾರ.
ಗೊತ್ತಿಲ್ಲ. ಪ್ರಾಣಿಗಳಿಂದ ಆಗ್ತದೆ, ಜನಾನ ತಗೊಂಡೋಗಿ ಹಚ್ಕೊಂಡ್ ಬಿಡ್ತಾರ.
ಹ್ಮ್
ಕೇವಲ 5 ವರ್ಷದೊಳಗೆ ಇಡೀ ಕರ್ನಾಟಕ ತುಂಬಾ ಆಗಿದ್ದದು.
ಹ್ಮ್ ಹ್ಮ್
ನಾವ್ ಅದನ್ನ ಹೆಂಗ್ ಉಪಯೋಗ ಮಾಡ್ಕೊಲಿಕತ್ತೀವಿ ಅಂದ್ರೆ, ಒಂದು ಸಣ್ಣ ಬೇಲಿಗತೆ ಆಗ್ತದ.
ಹಾ.
ಹಸಿರು ಬೇಲಿ ಆಗೋದ್ರಿಂದ ತಂಪು ಗಾಳಿ ಬರ್ತದ.
ಹ್ಮ್.
ಎರಡನೇದ್ದು, ಒಂದ್ ಸಸಿ ಹಚ್ಚಿದ್ವಿ ಅಂದ್ರ ಅದ್ರ ಸುತ್ತ 4 ಇಂಥದ್ ಹಚ್ಕೊಂಡ್ಬಿಡ್ತೀವಿ, ಅದ್ ಬೆಳಗ್ ಬಿಡ್ತದ.
ಹ್ಮ್.
ಬ್ಯಾಸ್ಗಿ ಒಳಗ್ ನಮ್ಮ ಸಸಿಗೆ ಅದು ನೆರಳು ಕೊಟ್ಟು ಬಿಡ್ತದ.
ನೆರಳು ಬರ್ತದ, ಹೌದು.
ಮತ್ತ ಅದನ್ನ ಕಟ್ ಮಾಡ್ರಿ, ಅಲ್ಲೇ ಹಾಕಿಬಿಡ್ರಿ. ಹಾ, ಇದು ಇನ್ನೊಂದು, ಇದು ನಿಮ್ಗೆಲ್ಲರಿಗೂ ಗೊತ್ತಿರುವಂಗ ನಮ್ಮ ಕಾಬಾಳಿ.
ಹ್ಮ್ ಹ್ಮ್. ಹೌದು.
ಮೂಲ ದಕ್ಷಿಣ ಅಮೆರಿಕಾದ್ದು.
ಹ್ಮ್.
ಇದನ್ನ ಉತ್ತರ ಅಮೆರಿಕಾದೊಳಗ ಕೇವಲ ಅಲಂಕಾರಿಕ ಸಸ್ಯ ಅಂತ ತಗೊಂಡ್ರು.
ಹಾ ಹಾ ಹಾ.
ನಾವು ಅದನ್ನ ಅಲಂಕಾರಿಕ ಸಸ್ಯ ಅಂತಾನೆ ನೋಡ್ತೀವಿ.
ಹ್ಮ್
ನಮ್ಗೆ ಹೋದ ವರ್ಷ ಏನ್ ಗೊತ್ತಾಯ್ತಂದ್ರ, ದಕ್ಷಿಣ ಅಮೆರಿಕಾದೊಳಗ ಇದನ್ನ ಆಹಾರದ ಸಲುವಾಗಿ ಬೆಳಿತಾರಂತ.
ಹ್ಮ್ ಹ್ಮ್.
ಇದ್ರ ಮ್ಯಾಲಿನ ತಪ್ಪಲೇನದ ದನಕ್ ಚಲೋ ಮೇವು.
ಹಾ, ಆಗ್ತದ.
ಗಡ್ಡಿ ಏನ್ ಬರ್ತದಲ್ಲ, ಗಡ್ಡಿಯಿಂದ ನೀವು ಬಟಾಟಿ ಪಲ್ಯ ಮಾಡ್ದಂಗ್ ಪಲ್ಯ ಮಾಡಿ ತಿಂದ್ಬಿಡ್ಬೋದು.
ಓಹೋ.
ನಾವು ಹೋದ ವರ್ಷ ಇದ್ರ ಪಲ್ಯ ಮಾಡಿ ತಿಂದ್ವಿ.
ಎಷ್ಟು ಎತ್ತರ ಬೀಳ್ತದ್ರಿ ಅದು? ಬೆಳೀತ ಆಗ್ತದ.
ಇಷ್ಟಿಷ್ಟು ಹತ್ರ ಆಗ್ತದ, ಕೆಂಪು ಹೂ ಆಗ್ತಾವ, ಕೆಂಪು ಕೇಸರಿ ಬಿಳಿ ಹೂ ಆಗ್ತದ.
ಹಾ. ಓಹೋ.
ಮುಖ್ಯ ಅಂದ್ರೆ ನಮಗ್ ಗಡ್ಡೆ ಸಿಗ್ತದ.
ಹ್ಮ್
ಬಹಳಷ್ಟು ಸಸ್ಯಗಳ ಬಗ್ಗೆ ನಮಗ್ ಹೆಚ್ಚು ಗೊತ್ತಿರುವುದಿಲ್ಲ.
ಹ್ಮ್.
ಇಲ್ಲೊಂಥರದ ದಾಸವಾಳ ಹೂ ಅದ. ಇದೆಲ್ಲ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಒಣ ಒಣ ಅವ.
ಹ್ಮ್, ಹೌದ್ರಿ, ಹೌದು.
ಇದು ರಾತ್ರಾಣಿ ಅಂತ, ರಾತ್ಕಿ ರಾಣಿ.
ಹಾ.
ರಾತ್ರಿನೇ ಸಂಜೆ 7ರ ನಂತರ ಅದ್ರ ಹೂವಿನ ಘಮಘಮ.
ಓ.
ಅಲ್ಲಲ್ಲೇ ನಾವು ಮನಿ ಕಟ್ಟಿ ಮೇಲೆ ಕೂತಿರ್ತೀವಿ, ಇಡೀ ಇಷ್ಟೆಲ್ಲ ಕ್ಷೇತ್ರ ಗಮ್ ಅಂತಿರ್ತದ.
ಹಾ.
ಇದು ಕರ್ಮಲ ಹಣ್ಣು ಅಥವಾ ಸ್ಟಾರ್ ಫ್ರೂಟ್ ಅಂತ ಹೇಳಿ ಸದ್ಯಕ್ಕೆ ಒಂದೇ ಒಂದು ತೋರಿಸ್ತೀನಿ ನಾನು.
ಹ್ಮ್. ಓ, ನಿನ್ನೆ ಸಾಕಷ್ಟು ಇದ್ವು ಹೋದ್ ಸತಿ ಬಂದಾಗ ಅದು. ಹೌದು
ಇದು ಸ್ಟಾರ್ ಫ್ರೂಟ್, ಕರ್ಮಲ ಹಣ್ಣು ಅಂತ. ಸ್ಟಾರ್ ಫ್ರೂಟ್ ಅಂತ ಯಾಕಂತಾರಂದ್ರ ಇದರ ಆಕಾರನೇ ಹಂಗದ, ನೀವು ಕಟ್ ಮಾಡಿದ್ರೆ ಅದು ಪೂರ ನಕ್ಷತ್ರನೇ ಇದು.
ಹೌದು, ಪೂರ. ಹೌದೌದು, ನಕ್ಷತ್ರಗತ.
ಇದು ಹುಳಿ ಜಾತಿ.
ಹ್ಮ್
ಇನ್ನೊಂದು ಸಿಹಿ ಜಾತಿ ಇದೆ ಆ ಕಡೆ.
ಹ್ಮ್ ಹ್ಮ್ ಹ್ಮ್.
ಅದರ ಬೀಜದಿಂದ ನಾವು ಸಸಿ ಮಾಡ್ಕೊಂಡು ಬೇರೆ ಬೇರೆ ಕಡೆ ಹಾಕೊಂಡಿದ್ದೀವಿ ಸಿಹಿ ಹಣ್ಣು.
ಹಚ್ಚಿದ್ರೆ ಹಸಿ ಹಣ್ಣು ಬರ್ತಾವ.
ಈಗ ಸಿಹಿ ಹಣ್ಣು ಬರ್ಲಿಕ್ಕತ್ತಾವ.
ಹ್ಮ್ ಹ್ಮ್.
ಇದೊಂದು ಸ್ವಲ್ಪ ಹುಳಿ ಇರ್ತದ.
ಅದ ರೀ. ಹೌದು.
ಇದು ಛಾಯಾ ಮಾಂಸ ಅಂತ.
ಹ್ಮ್
ಇದ್ರ ಎಲಿ ಬಹಳ ಬಹಳ ಪೌಷ್ಟಿಕ.
ಹ್ಮ್.
ಇದನ್ನ ನೀವು
ಇವೆಲ್ಲ ಹಿಂಗ್ ಬ್ಯಾರೆ ಬೇರೆ ಟೈಪ್ ತಂದ ಹಚ್ಚಿದ್ದ ಅಥವಾ?
ತಂದು ಹಚ್ಚಿದ್ದು.
ಹ್ಮ್ ಹ್ಮ್.
ಹಿಂಗೆಲ್ಲೋ ಹೋದಾಗ ಯಾರ್ದೋ ತೋಟದಾಗ ನೋಡ್ತೀವಿ, ಮತ್ತೊಬ್ರು ಯಾರೋ ನಮಗ್ ಹೇಳ್ತಾರ ಇದ್ರ ಮಹತ್ವ ಹಿಂಗದ, ಇದ್ರ ಉಪಯೋಗ ಹಿಂಗದ ಅಂತ.
ಹಾ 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 ಹಾ.
ಸರಿ, ನಾವು ತಗೊಂಡ್ ಬಂದ್ ಹಾಕೊಂಡಿದೀವಿ. ಇದ್ರ ಎಲಿ ಬಹಳ ಪೌಷ್ಟಿಕ ಇರ್ತದ. ನಾವು ಎಲಿ ತೆಗೆದು ಬಿಟ್ಟು ಅದನ್ನ ನೀರೊಳಗೆ ಕುದಿಸಿ, ಒಂದ್ ಸಣ್ಣ ವಿಷ ಇರ್ತದ ಕಹಿ, ಅದಕ್ಕೆ ಕುದಿಸಿಬಿಟ್ಟು ನೀರ್ ಚೆಲ್ಲಿ ಬಿಡುದು, ಹೋಗ್ಬಿಡ್ತದ.
ಹ್ಮ್. ಹಾ ಹಾ. ಅದು ವಿಷ ಹೋಗ್ಬಿಡ್ತದೆ.
ಆಮೇಲೆ ನೀವು ತಪ್ಪಲ ಪರೋಟ ಆರೆ ಮಾಡ್ರಿ, ಪಲ್ಯ ಆರೆ ಮಾಡ್ರಿ, ಏನಾರೇ ಮಾಡ್ಕೊರಿ.
ನುಗ್ಗಿ ಮತ್ತು ಇದು ಅತ್ಯಂತ ಪೌಷ್ಟಿಕ ಸಸ್ಯಗಳಂತ.
ಹ್ಮ್ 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 ನುಗ್ಗಿಕಾಯಿ.
ನುಗ್ಗಿಕಾಯಿ ಬಹಳ ಮಜಾ ಏನದ ಅಂದ್ರ, ನಮ್ಮ ಪ್ರದೇಶದೊಳಗೆ ನನಗೆ ಗೊತ್ತಿರುವಂಗ ನಾವು ಬರೀ ಕಾಯಿ ತಿಂತೀವಿ, ನುಗ್ಗಿ ತಪ್ಪಲ ತಿನ್ನೋದು ಕಡಿಮೆ.
ಹ್ಮ್ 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 ಹೌದು, ನುಗ್ಗಿ ತಪ್ಪಲಿಲ್ಲ.
ಆದ್ರೆ ಬೇರೆ ಪ್ರದೇಶದೊಳಗೆ ತಪ್ಪಲ ತಿನ್ನುವುದೇ ಹೆಚ್ಚು, ನುಗ್ಗಿ ಎಲಿ ತಿನ್ನುವುದೇ ಹೆಚ್ಚು.
ಹ್ಮ್ ಹ್ಮ್ ಹ್ಮ್
ಅದಕ್ಕಂತೂ ಮಿರಾಕಲ್ ಪ್ಲಾಂಟ್ ಅಂತಾನೆ ಕರೀತಾರ.
ಓ, ಅಷ್ಟು ಇದು ಇರ್ತದ್ರ.
ಅಷ್ಟು ಶಕ್ತಿ ಅದರೊಳಗೆ, ಅಷ್ಟು ಪೋಷಕಾಂಶಗಳು ನುಗ್ಗಿ ಒಳಗ ಮತ್ತಿದು ಛಾಯಾ ಮಾಂಸದೊಳಗ. ನಿಮ್ಗೆ ನಾ ಲವಂಗ ತುಳಸಿದ್ ಹೇಳಿಕತ್ತಿದೆಲ್ಲ, ಇದ್ರಾಗ ಸ್ವಲ್ಪ ಹೆಚ್ಚು ಎಲಿ ಅದ.
ಹಾ, ಇದೊಂದ್ ಹೌದು, ದೊಡ್ಡ ದೊಡ್ಡ ಎಲೆ ಅವ.
ದೊಡ್ಡ ಎಲಿ ಅವ. ಅಲ್ಲಿ ಹಿಂದಂತೂ ಇನ್ನೂ ದೊಡ್ಡ ಎಲಿ ಇದದ,
ನೀರ್ ಸಿಕ್ಕಂಗ ಅದು ಚಲೋ ಬೆಳೀತದ.
ಚಲೋ ಬೆಳೀತದ.
ಅಣ್ಣ, ಹಿಂಗ್ ತೋಟ ಅದು ಇದ್ದಾಗ ತೋಟ ಹೊಲ ಇದ್ದವರೆಲ್ಲ ಮಾಡೇ ಮಾಡ್ತಾರ, ಹೌದಾ?
ಹ್ಮ್
ಈಗೀಗ ಸಿಟಿ ಒಳಗದು ಬರೀ ಅಪಾರ್ಟ್ಮೆಂಟ್, ಎಲ್ಲಿ ನೋಡಿದಲ್ಲಿ ಅಪಾರ್ಟ್ಮೆಂಟ್.
ಹ್ಮ್ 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 ಹ್ಮ್
ಅವ್ರಿಂಗ ಇದಕ್ಕೇನಾರ ನಾವು ಮಾಡ್ಬೇಕಪ್ಪ ಪರಿಸರಕ್ಕ ಅಂತ ಅಂದ್ರ ಅವ್ರ ಏನ್ ಮಾಡ್ಲಿಕ್ ಸಾಧ್ಯದ?
ಓ, ಎಷ್ಟು ಸಾಧ್ಯತೆಗಳಿರ್ತಾವಂತಂದ್ರ, ಒಂದು ನೀವು ನಾಲ್ಕನೇ ಮಜಲ್ನೊಳಗೆ ಇರ್ತೀರಿ, ಇಷ್ಟೇ ಸಣ್ಣ ಬಾಲ್ಕನಿ ಅದ, ಬಾಲ್ಕನಿ ಗಾರ್ಡನಿಂಗ್ ಅಂತಾನೆ ಮಾಡಬಹುದು.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಅಲ್ಲೇ ಕೆಲವು ಸಸ್ಯಗಳನ್ನು ಇಟ್ಟು ಬೆಳೆಸಬಹುದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಿಮಗೆ ಅದು ಇಲ್ಲಪ್ಪ ಅಂದ್ರೆ ಈಗ ಗಾಡಿಗೆ ಹಚ್ಚಿ ವರ್ಟಿಕಲ್ ಗಾರ್ಡನಿಂಗ್ ಅಂತ ಅದು ವಿಚಾರ ಬಂದಿದ್ದದ ಈಗ.
ವರ್ಟಿಕಲ್ ಗಾರ್ಡನಿಂಗ್. ಹಾ, ಹೌದು.
ನೀವು ಮನಿ ಹಿಂದ ಮನಿ ಮುಂದ ಬಹಳ ಮುಖ್ಯವಾಗಿ ಇವತ್ತು ಮನಿ ಒಳಗ ಸಸ್ಯಗಳನ್ನು ಬೆಳೆಸ್ಕೊಳ್ಳೋದು.
ಹ್ಮ್
ಮನಿ ಒಳಗ ನಾವು ಎಷ್ಟು ಹಸಿರು ಸಸ್ಯಗಳನ್ನು ಇಟ್ಕೋತೀವೋ ಎರಡು ರೀತಿಯಿಂದ ಬಹಳ ದೊಡ್ಡ ಲಾಭ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಒಂದು, ನಾವು ಮನುಷ್ಯರು ಎಷ್ಟೋ ಲಕ್ಷ ವರ್ಷಗಳಿಂದ ಅರಣ್ಯದೊಳಗೆ ನಾವು ಬೆಳೆದವರು.
ಹಾ
ಕಣ್ಣಿಗೆ ಹಸಿರಿದ್ದಷ್ಟು ನಮ್ಮ ಮನಸ್ಸಿಗೆ ಶಾಂತಿ ಇರ್ತದೆ, ಮಾನಸಿಕ ಒತ್ತಡ ಕಡಿಮೆ ಇರ್ತದೆ.
ಹಾ ಹಾ ಎಲ್ಲ ಆರ್ಟಿಫಿಷಿಯಲ್ ಆಗ್ಬಿಟ್ರೆ ಅದೇ ಕೊಡ್ತದ ಮತ್ತ.
ಅದೇ ನಮಗೆ ಒತ್ತಡ ಹೆಚ್ಚು ಮಾಡ್ತದೆ.
ಹಾ ಹಾ
ಹಂಗಾಗಿ ಮನಿಯೊಳಗೆ ನಾವು ಸಸ್ಯಗಳನ್ನು ಇಟ್ಕೊಂಡ್ವಿ ಅಂತಂದ್ರೆ ಎಲ್ಲಾ ತರದ ಇಂಡೋರ್ ಪ್ಲಾಂಟ್ಸ್ ಅಂತಾನೆ ಒಂದು ದೊಡ್ಡ ಪಟ್ಟಿ ಅದ.
ಯಾವ್ಯಾವ ಟೈಪ್ ಹಚ್ಬೋದು ಮನಿ ಒಳಗ? ಹ್ಮ್
ನಮಗೆ ಯಾವ ಸರಿ ಅನಿಸ್ತದೋ ಅವತ್ತನ್ನ ಒಳಗಡೆ ಇಟ್ಕೋ, ಹೌದು, ಅವತ್ತನ್ನ ಇಟ್ಕೋಬೋದು.
ಅಲ್ಲಿ ಯಾವ ಸಿಗ್ತಾವೋ, ಯಾವ ಸರಿ ಅನಿಸ್ತದೋ.
ಎರಡನೇದೇನಂದ್ರ, ಮನೆ ಹೊರಗಡೆ ಎಷ್ಟು ಪರಿಸರ ಮಾಲಿನ್ಯ ಆಗಿಬಿಟ್ಟು ಏನು ಹವೆ ಕೆಟ್ಟೋಗಿರ್ತದೋ, ಒಳಗೂ ಕೂಡ ಅಷ್ಟೇ ಪರಿಸರ ಮಾಲಿನ್ಯ ಆಗಿರ್ತದ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಕಣ್ಣಿಗೆ ಕಾಣದಂತಹ ಧೂಳಿನ ಕಣ ಇರಬಹುದು, ಅನೇಕ ತರದ ರಾಸಾಯನಿಕಗಳು ಪೇಂಟ್ದಿಂದ,
ಹ್ಮ್ ಹೌದು, ಅವು ಹೊರಗಿಂದ ಒಳಗ ಬರೋವಲ್ಲ ಅವು.
ನಾವು ಬೇರೆ ಬೇರೆ ತರದ ಫರ್ನಿಚರ್ ಉಪಯೋಗ ಮಾಡ್ತೀವಿ, ಅದರಿಂದ ಇದನ್ನ ಅನಿಲಗಳ ಸೂಸ್ತಿರ್ತಾವ.
ಹೌದು ಹೌದು. ಹ್ಮ್ ಹ್ಮ್
ಸೊ ನಾವು ಹಸಿರು ಸಸ್ಯಗಳನ್ನು ಇಟ್ಕೊಂಡ್ ಬಿಟ್ವಿ ಅಂದ್ರ ಅವು ಒಳಗಿನ ಆ ಇದನ್ನ ವಾತಾವರಣವನ್ನು ಶುದ್ಧ ಮಾಡ್ತಿರ್ತಾವ ಸತತವಾಗಿ.
ಹ್ಮ್ ಹ್ಮ್
ಹಂಗಾಗಿ ಇವತ್ತು ನಗರ ಪ್ರದೇಶದೊಳಗೆ ಇರುವವರು ಕೂಡ ಎಷ್ಟು ಮನೆಯ ಒಳಗಡೆ ಹಸಿರು ಇಟ್ಕೋತಾರೋ ಅಷ್ಟು ಶುದ್ಧವಾಯು, ಕಡಿಮೆ ಒತ್ತಡ ಇದನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ಬರ್ತದೆ.
ಹ್ಮ್ ಅಂದ್ರೆ ಒತ್ತಡ ಹೆಚ್ಚಾಗ್ಲಿಕ್ಕೆ ಮುಖ್ಯ ಕಾರಣನ ನಾವು ಇವ್ರ ಜೊತೆ ಇಲ್ಲ, ಗಿಡಗಳ ಜೊತೆ ಇಲ್ಲ, ಹಸಿರಿನ ಜೊತೆ ಇಲ್ಲ.
ಹಸಿರಿನ ಜೊತೆ ಇಲ್ಲ ಅಂತ. ಹ್ಮ್ ಇದು ಪಾನಕದ ಹಣ್ಣಿನ ಬಳ್ಳಿ, ಪ್ಯಾಷನ್ ಫ್ರೂಟ್ ಅಂತ.
ಹ್ಮ್ ಹಾ
ನಾವೇನ್ ಇದನ್ನ ಕಮಾನ ಮಾಡ್ಕೊಂಡಿದೀವೋ ಇದಕ್ಕೆ ಹಾಕ್ಬಿಟ್ಟಿವಿ.
ಹಾ
ಇನ್ನೊಂದು 4 ತಿಂಗಳದಾಗ ಅಂದ್ರೆ ಪೂರಾ ತಗೊಂಡ್ಬಿಡ್ತದೆ ಇದು.
ಹ್ಮ್
ಗುಂಡು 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 ಹಣ್ಣಾಗ್ತಾವ.
ಓಹೋ, ತನ್ನ ಪಾಡಿಗೆ ತಾ ಬೆಳ್ಕೋತ ಹೋಗ್ತದ.
ನೀವು ಪಾನಕ ಮಾಡ್ಕೋಬಹುದು, ಜಾಮ್ ಮಾಡ್ಬೋದು.
ಹ್ಮ್
ಬಹಳ ರುಚಿಯಾದಂತ ಹಣ್ಣು.
ಹಾ
ಇಲ್ಲ ಹಂಗ ಪೂರಾ ಹಣ್ಣು ಸಿಕ್ಕಾಗ ಹಿಂಗ ಕಟ್ ಮಾಡ್ರಿ, ಚಮಚ ತಗೊಂಡು ತಿಂದು ಬಿಡ್ರಿ.
ಹಾ ರೆಡಿ ಇರ್ತಾವ ಒಳಗದ.
ರೆಡಿನೇ ಇರ್ತದೆ, ರೆಡಿನೇ ಇರ್ತದೆ. ಇದು ಒಂದು ಮರ ಮನೆ.
ಹ್ಮ್, ಮರ ಮನೆ.
ಇದು ಸಂಪಿಗೆ. ಸದ್ಯಕ್ಕೆ ಪಾಪ ಬಹಳ ಮಳಿ ಇಲ್ಲದಕ್ಕ ಒದ್ದಾಡ್ಲಿಕ್ಕತ್ತಿದ್ದದ.
ಹಾ
ಇದು ನಾ ಹೇಳಿದ್ದು ಕಾಬಾಳೆ.
ಹಾ ಹಾ ಅಲ್ಲೇ ತೋರ್ಸಿದ್ರ.
ಇಲ್ಲಿ ಸ್ವಲ್ಪ ನೀರು ಸಿಗ್ತದ ಅದಕ್ಕೆ.
ಓ
ಇದ್ರ ಗಡ್ಡೆಯಿಂದ ಪಲ್ಯ ಮಾಡ್ಕೊಲಿಕ್ ಬರ್ತದ.
ಹ್ಮ್
ಇದಂತೂ ನಮ್ಮ ಪ್ರಸಿದ್ಧ ಕವಳಿ.
ಕವಳಿ, ಹೌದು, ಕವಳಿ.
ಸಮೃದ್ಧಿ ಅಂದ್ರೆ ಸಮೃದ್ಧಿ.
ಏ
ನಮ್ದು ಏನೂ ಶ್ರಮ ಇಲ್ಲದೆ ಭೂಮಿ ತಾಯಿ ಇಷ್ಟು ಕೊಡ್ತಾಳ. ನೀವು ಇದ್ರದ್ದು ಉಪ್ಪಿನಕಾಯಿ ಮಾಡ್ಬೋದು, ಕರಿಂಡಿ ಮಾಡ್ಬೋದು, ಬೇಡ ಹಣ್ಣಾದ್ಮೇಲೆ ತಿನ್ಬೋದು.
ಹೌದು.
ಹಣ್ಣಾದ್ಮೇಲೆ ತಿನ್ನುವುದ್ರೊಳಗಿಂದ ಒಂದೇನ್ ಸುಖ ಅಂದ್ರ, ನೀವು ಒಳಗ್ ಕಂಟ್ಯಾಗ ಹೋಗ್ಬೇಕು, ಮುಳ್ಳು ಚುಚ್ಚಿಸ್ಕೋಬೇಕು, ಚುಚ್ಚಿಸ್ಕೊಂಡು ಒಂದ್ ಹಣ್ಣು ತೆಗೆದು ತಿನ್ಬೇಕು.
ಹ್ಮ್ ಹಾ ಹಾ
ಅದು ಖರೆ ಸುಖ.
ಇದೊಂದು ಸಣ್ಣದು.
ಇದು ಕಾಫಿ.
ಹಾ ಓ ಯಾವ್ದು?
ಈಗ ಅಂದ್ರೆ ನಾವು ಈಗಾಗಲೇ ತಕೊಂಡ್ಬಿಟ್ಟಿದೀವಿ ಬೀಜ, ಇದೆಲ್ಲೋ ಒಂದ್ 2-3 ಉಳಿದಿದ್ದಷ್ಟೇ ಇದು.
ಹ್ಮ್ ಹ್ಮ್
ಒಂದು 30-40 ಕಾಫಿ ಸಸಿ ಅವ ಈಗ ಸದ್ಯಕ್ಕೆ.
ಹ್ಮ್ ಇದನ್ನ ಆಮೇಲೆ ಹೆಂಗ್ ಏನ್ ಮಾಡ್ಬೇಕು?
ಹೋದ ವರ್ಷ ಮತ್ತೂ ಒಂದ್ 20 ಸಸಿ.
ಒಣಗಿಸ್ಬೇಕಾ?
ಇದನ್ನ ಪೂರ್ತಿ ಒಣಗಿಸಿ ಆಮೇಲೆ ಅದನ್ನ ಒಂದ್ಸಲ ಹುರಿಬೇಕು.
ಒಣಗಿಸ್ಬೇಕಾ? ಹ್ಮ್ ಹ್ಮ್ ಹ್ಮ್
ಆ ಬೀಜ ಏನ್ ಬರ್ತದೋ ಅದನ್ನ ಒಂದ್ಸಲ ನೀರಾಗ ಹಾಕಿ ತಿಕ್ಕಿ ಮ್ಯಾಲಿನ ತೊಗಟಿ ತೆಗೆದ್ ಬಿಡುದು.
ಹ್ಮ್
ಆಮೇಲೆ ಬೀಜ ಹುರಿದ್ ಬಿಡುದು.
ಹ್ಮ್
ಹುರಿದು ಪುಡಿ ಮಾಡಿದ್ರೆ ಕಾಫಿ ಪುಡಿ ರೆಡಿ. ನಮ್ಮ ಮನೆಗಾಗುವಷ್ಟು ಕಾಫಿ ಪುಡಿ ನಮ್ಗೆ ಪ್ರತಿ ವರ್ಷ ಸಿಗ್ತದೆ.
ಆತ್ಲ.
ನಜರಿಯಾ.